ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಯಾರೆಲ್ಲ ಮೊದಲ ಬಾರಿಗೆ ನನ್ನ ಚಾನಲನ್ನು ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ, ಬೆಂಬಲ ನಮಗೆ ಬಹಳ ಮುಖ್ಯವಾಗಿದೆ. ಇವತ್ತು ನಾವು ವಧು ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ರೆಸ್ಟೋರೆಂಟ್ನಲ್ಲಿ ಪ್ರಿಯಾಂಕ ಮತ್ತು ಸುಜಿತ್ ಇಬ್ಬರು ಒಟ್ಟಿಗೆ ಮಾತಾಡ್ತಾ ಇರ್ತಾರೆ. ಸುಜಿತ್ ಹೇಳ್ತಾನೆ ಪ್ರಿಯಾಂಕನ ಬಳಿ, ನಾನು ನಿಮಗೆ thanks ಹೇಳಬೇಕು, ನೀವು ನನಗೆ ಕಂಗ್ರಾಟ್ಸ್ ಅಂತ ಹೇಳಬೇಕು. ಆಗ ಪ್ರಿಯಾಂಕ ಕೇಳ್ತಾಳೆ, ಯಾಕೆ ಹೇಳಬೇಕು ಅಂತ ಹೇಳಬೇಕಾದ್ರೆ, ನಿಮ್ಮ ವಧು ಇಟ್ಕೊಂಡು ಲಾಭ ಪಡೆಯುವ ಪ್ಲ್ಯಾನ್ ತುಂಬ ಸಖತ್ತಾಗಿದೆ ಅಂತ ಹೇಳ್ತಾನೆ. Thanks, ಆದರೆ ನಾನು ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದೇನೆ, ಅದಕ್ಕೆ ನೀವು ಕಂಗ್ರಾಟ್ಸ್ ಹೇಳಬೇಕು ಅಂತ ಹೇಳ್ತಾನೆ. ಹೇಳ್ತಾಳೆ, ಯಾಕೆ, ಏನು ವಿಷಯ ಅಂತ ಹೇಳಬೇಕಾದ್ರೆ, ನನ್ನ ಮತ್ತು ವಧು ಮದುವೆ ಟ್ರ್ಯಾಕಿಗೆ ಬಂದಿದೆ, ಅದಕ್ಕೆ ನೀವು ಕಂಗ್ರಾಟ್ಸ್ ಹೇಳಬೇಕು ಅಂತ ಹೇಳ್ತಾನೆ. ಪ್ರಿಯಾಂಕ ಹೇಳ್ತಾಳೆ, ನಾನು ನಿನ್ನನ್ನು ಕರೆದದ್ದು ಬೇರೆ ವಿಷಯಕ್ಕೆ ಅಂತ ಹೇಳಬೇಕಾದ್ರೆ, ಏನದು ಅಂತ ಸುಜಿತ್ ಕೇಳ್ತಾನೆ. ಆಗ ಸಾರ್ಥಕ್ ಏನಾದರೂ ಡೈವರ್ಸ್ ಕೊಡದೇ ಇರಲಿಕ್ಕೆ ಚಾನ್ಸಸ್ ಇದೆಯಾ ಅಂತ ಪ್ರಶ್ನಿಸುತ್ತಾಳೆ. ಸುಜಿತ್ ಹೇಳ್ತಾನೆ, ಲಾಜಿಕಲಿ ಇದೆ, ಅದಕ್ಕೆ ಅದು ಹೇಗೆ ಅಂತ ಹೇಳಬೇಕಾದ್ರೆ, ನನಗೆ ಟೈಮ್ ಇಲ್ಲ ಅಂತ ಹೇಳಿ ಕೇಸ್ ಮುಂದೂಡಲು ಹೋದರೆ ಕೋರ್ಟ್ ಅವರಿಗೆ ಅವಕಾಶ ಸಿಗ್ಬೋದು. ಅದು ತುಂಬ ಕೇಸಸ್ ಆ ಥರ ನಡೆದಿದೆ, 7-8 ವರ್ಷಗಳು ನಡೆದಿದ್ದೂ ಇದೆ. ಆದ್ದರಿಂದಾಗಿ ಡೈವರ್ಸ್ ಸಿಗುವ ಚಾನ್ಸಸ್ಸು ಕಡಿಮೆ ಸಹ ಇರ್ಬೋದು ಅಂತ ಹೇಳ್ತಾನೆ. ಸುಜಿತ್ ಕೇಳ್ತಾನೆ, ಏನಾದರೂ ಸಮಸ್ಯೆ ಇದೆಯಾ ಅಂತ. ಅದಕ್ಕೆ ಪ್ರಿಯಾಂಕ, ಇಲ್ಲ, ಈ ಥರದ್ದು ಡಿಸಿಷನ್ ಸಾರ್ಥಕ್ ತೆಗೆಯುವ ಚಾನ್ಸಸ್ ಇರಲಿಕ್ಕಿಲ್ಲ ಅಂತ ಹೇಳ್ತಾಳೆ. ಆದರೆ ಸಾರ್ಥಕ್ ಮನಸ್ಸಲ್ಲಿ ಒಂದು ನಿಮಿಷಕ್ಕೆ ಈ ಥಾಟ್ ಬಂದಿದೆ ಅಂತ ಆದರೆ, ಈ ಪ್ರಿಯಾಂಕ ಮಾತ್ರ ಸುಮ್ಮನೆ ಕೂರಬಾರ್ದು, ಏನಾದರೂ ಮಾಡಬೇಕು ಅಂತ ಹೇಳ್ತಾಳೆ. ಸಹಾಯ ಆಗಬೇಕು. ಸಾರ್ಥಕ್ ಡೈವರ್ಸ್ ಕೊಡಲ್ಲ ಅಂತ ಹೇಳಿದವನು ಡೈವರ್ಸ್ ಕೊಡ್ತೇನೆ ಅಂತ ಹೇಳಬೇಕು. ಅವನು ಮುಟ್ ನೋಡ್ಕೊಳ್ಳುವಾಗೆ ಏನಾದರೂ ಮಾಡಬೇಕು, ನನಗೆ ಅವನು ಡೈವರ್ಸ್ ಕೊಡಲೇಬೇಕು, ಆ ಥರ ಏನಾದರೂ ಮಾಡಿ ಅಂತ ಹೇಳ್ತಾಳೆ. ಏನು ವಿಷಯ ಅಂತ ಹೇಳ್ತಿರ್ಬೇಕಾದ್ರೆ, ಅದು ನಿಮಗೆ ಬೇಡ, ಆ ಸಾರ್ಥಕ್, ಅವನ ಅಮ್ಮ, ಆ ಲಾಯರ್ ಮೂರು ಜನ ನಡುಗೋಗಬೇಕು, ಆ ಥರ ಏನಾದರೂ ಮಾಡಬೇಕು ಅಂತ ಹೇಳ್ತಾಳೆ. ಹೇಳ್ತಾನೆ, ರಾಡಿ ಆಗ್ಬೋದಂತ. ಪ್ರಿಯಾಂಕ ಹೇಳ್ತಾಳೆ, ರಾಡಿಯೋ ಬಾಡಿಯೋ ಗೊತ್ತಿಲ್ಲ, ಫಸ್ಟ್ ಐಡಿಯಾ ಮಾಡಿ ಅಂತ ಹೇಳ್ತಾಳೆ. ಹೇಳ್ತಾನೆ, ಗಂಡ ಹರಾಸ್ ಮಾಡ್ತಿದ್ದಾನೆ, ಫಿಸಿಕಲಿ ಟಾರ್ಚರ್ ಕೊಡ್ತಿದ್ದಾನೆ ಅಂತ ಕೇಸ್ ರೆಡಿ ಮಾಡೋಣ, ಅದಕ್ಕೊಂದು ನಾನು ನೋಟಿಸ್ ರೆಡಿ ಮಾಡ್ತೇನೆ, ಆಫ್ ಆಗ್ತಾರೆ ಅಂತ ಹೇಳಿದಾಗ ಪ್ರಿಯಾಂಕ ಹೇಳ್ತಾಳೆ, ಅಮ್ಮ ಆಫ್ ಆದರೆ ಸಾರ್ಥಕ್ ಆಟೋಮೆಟಿಕ್ಕಾಗಿ ಆಫ್ ಆಗ್ತಾನೆ, ಆದರೆ ಆ ಲಾಯರ್ ವಿಷಯ ಏನು ಮಾಡುವುದಂತ ಹೇಳ್ತಿರ್ಬೇಕಾದ್ರೆ, ಅದು ಸೆಕೆಂಡರಿ ವಿಷಯ, ಅದು ಬಿಟ್ಟು ಬಿಡಿ, ಕ್ಲೈಂಟ್ಸ್ ಮತ್ತು ಅವರ ನಡುವೆ ಏನಾದರೂ ತಂದಿಟ್ಟರೆ ಸಾಕು, ಅದನ್ನೆಲ್ಲ ಮತ್ತೆ ನೋಡೋಣ, ಮೊದಲು ನೀವು ಸಾರ್ಥಕನ ಡೈವರ್ಸ್ ಕೊಡುವ ಹಾಗೆ ನೀವು ಮಾಡಬೇಕು ಅಂತ ಹೇಳ್ತಾನೆ. ಆಫೀಸ್ನಲ್ಲಿ ಲಕ್ಕಿ ಸರ್ನಿಂದ ಮಂಗಳಾರತಿ ಮಾಡಿಕೊಂಡು ಹೊರಗೆ ಬರ್ತಿರ್ತಾನೆ. ಆಗ ಕೆಲಸದವಳು ಕೇಳ್ತಾಳೆ, ಏನಾಯ್ತು ಅಂತ ಹೇಳ್ಬೇಕಾದ್ರೆ, ಅವರಿಗೀಗ ಕಾಫಿ ಕೊಡಬೇಡ, ಅವರು ತುಂಬ ಕೋಪದಲ್ಲಿದ್ದಾರೆ, ನನಗೀಗ ಮಂಗಳಾರತಿ ಮಾಡಿದ್ದಾರೆ ಅಂತೇಳಿ ಅವಳನ್ನು ಬೇರೆ ಕಡೆ ಕಳಿಸ್ತಾನೆ. ನಂತರ ಅವನ ಕ್ಯಾಬಿನಿಗೆ ಬರುತ್ತಾ ಗೊಣಗ್ತಾ ಇರ್ತಾನೆ, ನನಗೆ ಏನು ತಪ್ಪು ಮಾಡಿದೆ ಅಂತ ನನ್ನ ಸರ್ ಸುಮ್ಮನೆ ಸುಮ್ಮನೆ ಬೈತಿದ್ದಾರೆ, ಯಾವಾಗಲೂ ನಾನು ತಪ್ಪು ಮಾಡುತ್ತಿದ್ದೆ, ಆದರೆ ಇವತ್ತು ನಾನು ತಪ್ಪು ಮಾಡಲಿಲ್ಲ, ಆದರೂ ಬೈತಿದ್ದಾರೆ ಅಂತ ಹೇಳ್ತಿರ್ತಾನೆ. ಲಕ್ಕಿ ಆಚೆ ಈಚೆ ಓಡಾಡ್ಕೊಂಡಿರ್ತಾನೆ vadhu ನೋಡಲಿ ಅಂತ. ಆದರೆ vadhu ನೋಡ್ತಾ ಇರುವುದಿಲ್ಲ. ಏನಾದರೂ ಕೇಳ್ಬೋದಲ್ಲ ಅಂತ ಹೇಳ್ಬೇಕಾದ್ರೆ vadhu ಹೇಳ್ತಾಳೆ, ಯಾವಾಗಲೂ ಆದ ಮಂಗಳಾರತಿ ಆಯಿತು ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೊಬ್ಬ ಕಲೀಗ್ ಸಹ ನಗ್ತಾನೆ. ಲಕ್ಕಿ ಹೇಳ್ತಾನೆ, ಯವ್ವ ಈ ಸಲ ನಂದೇನು ತಪ್ಪೇನಿಲ್ಲ, ಈ ಸಲ ಬಾಸಿದೆ ತಪ್ಪು, ರೈಟ್ ಹ್ಯಾಂಡಲ್ಲಿರುವ ಫೈಲ್ಗೆ ಸಿಗ್ನೇಚರ್ ಬೇಕಂತ ಹೇಳಿದರು, ಲೆಫ್ಟ್ ಹ್ಯಾಂಡಲ್ಲಿರುವ ಫೈಲಿಗೆ ನೋಟಿಸ್ ಕಳಿಸು ಅಂತ ಹೇಳಿದರು ಹೇಳಿದೆ. ಅದಕ್ಕೆ vadhu ಹೇಳ್ತಾಳೆ, ಯಾಕೆ ಬೈದರು ಅವರು, ನೀನು ಸರಿಯಾಗಿ ಕೊಟ್ಟಿದ್ಯಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಅವರ ರೈಟ್ ಹ್ಯಾಂಡಲ್ಲಿರುವ ಅಥವಾ ನನ್ನ ರೈಟ್ ಹ್ಯಾಂಡಲ್ಲಿರುವ ಅಂತ ಕನ್ಫ್ಯೂಸ್ ಆಯಿತು, ಹಾಗಾಗಿ ಮುಗ್ದಿರುವ ಕೇಸಿಗೆ ವಾಪಸ್ ನೋಟಿಸ್ ಕಳಿಸಿಬಿಟ್ಟೆ ಅಂತ ಹೇಳ್ತಾನೆ. vadhu ನಗ್ತಾಳೆ. ಹೇಳ್ತಾನೆ, ಯಾವುದು ಇಂಪಾರ್ಟೆಂಟ್ ಕೇಸ್ ಇತ್ತಲ್ಲ ಅದಕ್ಕೆ ಹೋದ್ರ ಅಂತ ಹೇಳ್ಬೇಕಾದ್ರೆ ಪ್ಲ್ಯಾನ್ ಕ್ಯಾನ್ಸಲ್ ಆಯ್ತಂತ vadhu ಹೇಳ್ತಾಳೆ. ನಾವು ಬಾಸ್ ಹೇಳಿದ ಕೆಲಸವನ್ನು ಸರಿಯಾಗಿ ಮಾಡದಿದ್ದರೆ ಉಗಿದು ಉಪ್ಪಿನಕಾಯಿ ಹಾಕ್ತಾರಂತ ಹೇಳ್ಬೇಕಾದ್ರೆ ಇನ್ನೊಬ್ಬ ಕಲೀಗ್ ಹೇಳ್ತಾನೆ, ನಾವು ಸರಿಯಾಗಿ ಪ್ರೋಗ್ರೆಸ್ ಮಾಡದಿದ್ದರೆ ಇದೇ ರೀತಿ ಆಗುತ್ತೆ, ನಾವು ಯಾವಾಗಲೂ ಬಾಸಿಗೆ ಕರೆಕ್ಟಾಗಿ ಪ್ರೋಗ್ರೆಸ್ ಮಾಡಬೇಕು ಅಂತ ಹೇಳ್ತಾನೆ. ಕೇಸ್ ಏನಾಯ್ತು ಅಂತ ಹೇಳ್ತಿರ್ಬೇಕಾದ್ರೆ vadhu ಹೇಳ್ತಾಳೆ, ಅದು ನಮಗೆ ಒಂದೇ ಕೊಟ್ಟದಂತ ಹೇಳ್ತಿರ್ಬೇಕಾದ್ರೆ ಅದು ಸೀಕ್ರೆಟ್ ಅಂತ ಹೇಳ್ತಿರ್ಬೇಕಾದ್ರೆ, ಸೀಕ್ರೆಟ್ ನಾನು ಇದೇ ಟೀಮಲ್ಲಿ ಇದ್ದೇನಲ್ಲ ಅಂತ ಹೇಳ್ಬೇಕಾದ್ರೆ ಅದು ಸೀಕ್ರೆಟ್, ಹಾಗಾಗಿ ಹೇಳಂಗಿಲ್ಲ ಅಂತ ಹೇಳ್ತಾನೆ ಲಕ್ಕಿ. ಆಗ ಆಯ್ತಾಯಿತು, ನೀವು ನನ್ನ ಹತ್ರ ಹೇಳ್ಬೇಡಿ, ಅದನ್ನು ಸರಿಯಾಗಿ ಹ್ಯಾಂಡಲ್ ಮಾಡಿ ಸರ್ಗೆ ಒಳ್ಳೆಯ ಹೆಸರು ತರುವಾಗೆ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಸಾರ್ಥಕಿಗೆ ಎಷ್ಟು ಸಲ ಕಾಲ್ ಮಾಡಿದರೂ ಸಾರ್ಥಕ್ ಕಾಲ್ ಪಿಕ್ ಮಾಡ್ತಾ ಇರುವುದಿಲ್ಲ. ನಂತರ ಸಾರ್ಥಕಿಗೆ vadhu ವಾಯ್ಸ್ ಮೆಸೇಜ್ ಕಳಿಸ್ತಾಳೆ, ನಾಳೆ ಎಲ್ಲಿ ಯಾವಾಗ ಮೀಟ್ ಆಗೋಣ, ಇವತ್ತು ನಿಮ್ಮ ಹತ್ರ ಮೀಟಾಗಿ ಕೇಸ್ ಬಗ್ಗೆ ಡಿಸ್ಕಸ್ ಮಾಡಲಿಕ್ಕಿತ್ತು, ಆದರೆ ನಿಮ್ಮ ಕಾಲೇ ಪಿಕ್ ಮಾಡ್ತಿಲ್ಲ ಅಂತ ಮೆಸೇಜ್ ಹಾಕ್ತಾಳೆ. ಆದಿ ಒಂದು ಹುಡುಗಿ ಹತ್ರ ಇನ್ಸ್ಟಾಗ್ರಾಮಲ್ಲಿ ಚಾಟ್ ಮಾಡ್ತಾ ಇರ್ತಾನೆ. ನಂತರ ತರಂಗ ಮತ್ತು ದೀಕ್ಷೆ ಹತ್ರ ಹೇಳ್ತಾಳೆ, ಅವಳು ಕೇಳ್ತಾ ಇದ್ದಾಳೆ ದೊಡ್ಡಮ್ಮ ಹೇಗಿದ್ದೀರಾ ಅಂತ, ಅದಕ್ಕೆ ನಾನು ಚೆನ್ನಾಗಿದ್ದಾರೆ ಅಂತ ಹೇಳಿದ್ದೇನೆ ಅಂತ ಹೇಳ್ತಿರ್ಬೇಕಾದ್ರೆ ದೀಕ್ಷೆ ಕೇಳ್ತಾಳೆ, ನೀನು ಇನ್ಸ್ಟಾಗ್ರಾಮ್ ಹುಡುಗಿ ಹತ್ರ ಇದನ್ನೆಲ್ಲ ಚಾಟ್ ಮಾಡ್ತಿದ್ದೀಯ ಅಂತ ಹೇಳ್ತಿರ್ಬೇಕಾದ್ರೆ ತರಂಗ ಹೇಳ್ತಾಳೆ, ಇದು ಪರ್ಸ್ನಲ್ ಅಲ್ವ ಅಂತ ಹೇಳ್ಬೇಕಾದ್ರೆ ಆದಿ ಹೇಳ್ತಾನೆ, ಯಾವುದು ಪರ್ಸ್ನಲ್ಲು, ನಾನೇನು ಆಫೀಸ್ ಬಗ್ಗೆ ಏನಾದರೂ ಹೇಳಿದ್ನಾ ಅಂತ ಹೇಳ್ತಾನೆ. ಕೇಳ್ತಾಳೆ, ನನ್ನ ಬಗ್ಗೆ ಏನಾದರೂ ಹೇಳಿದ್ಯಾ ಅಂತ ಹೇಳಬೇಕಾದ್ರೆ ಇಲ್ಲ ಅಂತ ಹೇಳಿದಾಗ ಅವನ ಮೇಲೆ ರೇಗಾಡಲು ಬರ್ತಾಳೆ. ನಂತರ ದೀಕ್ಷಿನೂ ಸಹ ಅದೇ ರೀತಿ ಕೇಳಿದಾಗ ಇಲ್ಲ ಅಂತ ಹೇಳಿದಾಗ ಅವಳಿಗೆ ಕೋಪಗೊಂಡು, ಆ ಇನ್ಸ್ಟಾಗ್ರಾಮ್ ಹುಡುಗಿನ ಹುಡುಕಿದ್ದೆ ನಾನೇ, ನಿನಗೆ ಸಹಾಯ ಮಾಡಬೇಕಾದ್ರೆ ನಾನು ಬೇಕಿತ್ತು, ಆದರೆ ನನ್ನ ಬಗ್ಗೆ ಏನೂ ಹೇಳಲಿಲ್ಲಲ್ಲ ಅಂತೇಳಿ ಕೋಪದಿಂದ ಅಲ್ಲಿಂದ ಹೋಗ್ತಾಳೆ. ನಂತರ ವಧು ಸಾರ್ಥಕ್ ಸರಿಗೆ ಒಂದು ಮೆಸೇಜ್ ಮಾಡೋಣ ಅಂತ ಹೇಳಿ ಸಾರ್ಥಕ್ಗೆ ಮೆಸೇಜ್ ಮಾಡ್ತಾನೆ. ಇತ್ತ ಸಾರ್ಥಕ್ ಮನೆಯಲ್ಲಿ ಸಾರ್ಥಕ್ ವಾಶ್ರೂಮಲ್ಲಿ ಇರಬೇಕಾದ್ರೆ ಪ್ರಿಯಾಂಕಾ ಆ ಮೆಸೇಜನ್ನು ನೋಡಿ ಮೆಸೇಜ್ಗೆ ರಿಪ್ಲೈ ಕೊಡ್ತಾಳೆ. ಮುಂಚೆ ಯೋಚಿಸ್ತಾಳೆ, ನಾಳೆ ಏನು ಮಾಡ್ತೇನೆ ನೋಡು ಅಂತೇಳಿ ಯೋಚಿಸುತ್ತಾ, ಹೌದು ನಾಳೆ ನಿಮಗೆ ಮನೆಗೆ ಬರ್ಬೋದಾ ಅಂತೇಳಿ ವಧುಗೆ ಟೆಸ್ಟ್ ಮಾಡಿದಾಗ ವಧು ಸಹ ರಿಪ್ಲೈ ಕೊಡ್ತಾಳೆ ಓಕೆ ಅಂತ. ನಂತರ ಚಾಟನ್ನೆಲ್ಲ ಡಿಲೀಟ್ ಮಾಡ್ತಾಳೆ. ನಂತರ ವಾಶ್ರೂಮ್ ಬಂದ ನಂತರ ಪ್ರಿಯಾಂಕ ಹೇಳ್ತಾಳೆ, ಅಮ್ಮನಿಗೆ ಊಟ ಮತ್ತು ಮಾತ್ರೆ ಎಲ್ಲ ಕೊಟ್ಟು ಬಂದಿದ್ದೇನೆ ಅಂತ ಹೇಳ್ತಾಳೆ. ನೀನು ಇವತ್ತು ರೆಸ್ಟ್ ಮಾಡ್ಕೋ, ನಾಳೆ ತುಂಬ ಕೆಲಸ ಇದೆ ಅಂತ ಹೇಳಬೇಕಾದ್ರೆ ಸಾರ್ಥಕ್ ನಾಳೆ ಏನಿದೆ ಅಂತ ಹೇಳ್ತಾನೆ. ಅವನ ಬಳಿ ಬಂದು, ಇವತ್ತು ನೀನು ಆಫೀಸ್ಗೆ ಹೋಗ್ಲಿಲ್ಲಲ್ವ, ನಾಳೆ ಫೈಲಪ್ ಎಲ್ಲ ಇರುತ್ತೆ, ಹಾಗಾಗಿ ಹೇಳಿದೆ ಅಂತ ಹೇಳ್ತಾಳೆ. ಹೇಳ್ತಾನೆ, ನಿನಗೆಲ್ಲ ಅರ್ಥ ಆಗುತ್ತೆ, ಆದರೆ ನಮ್ಮ ಮದುವೆಗೊಂದು ಚಾನ್ಸ್ ಕೊಡಬೇಕಂತ ಮಾತ್ರ ನಿನಗೆ ಅರ್ಥ ಆಗಲ್ವಲ್ವ ಅಂತ ಹೇಳ್ತಾನೆ. ಈಗ ನೀನು ಮಾಡ್ತಿರೋದು ನಾಟಕನ ಅಥವಾ ಡಿವೋರ್ಸ್ ಬೇಕು ಹೇಳ್ತಿರೋದು ನಾಟಕನ, ಯಾವುದು ನಿನ್ನ ಬಗ್ಗೆ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾನೆ. ಮನೆಯಲ್ಲಿ ವಧು ನೀರು ತುಂಬಿಸ್ತಿರ್ಬೇಕಾದ್ರೆ ವಧುಲ ಅಮ್ಮ ಹೇಳ್ತಾಳೆ, ನಿನಗೆ ಅಷ್ಟು ಅರ್ಜೆಂಟ್ ಹೇಳ್ತಿದ್ರೆ ನಾನೆಲ್ಲ ಟಿಫಿನ್ ರೆಡಿ ಮಾಡ್ತಿದ್ದೆ ಅಂತ ಹೇಳ್ತಾಳೆ. ಅಮ್ಮ, ನಿನ್ನೆ ನೀನು ಮಾಡಿದ ಅವರೆಕಾಳು ಚಿತ್ರಾನ್ನ ತುಂಬ ಚೆನ್ನಾಗಿತ್ತು ಅಂತ ಲಕ್ಕಿ ಹೇಳಿದಂತ ಹೇಳ್ತಿರ್ಬೇಕಾದ್ರೆ ವಧುಲ ಅಮ್ಮ ಹೇಳ್ತಾಳೆ, ಸಹನ ಮಾಡಿದ್ದು ನಿಮ್ಮ ಭಾವನಿಗೆ ಅಂತ ಹೇಳ್ತಿರ್ಬೇಕಾದ್ರೆ ಹೌದಾ ಅಂತ ಹೇಳ್ತಾಳೆ. ವಧುಲ ಅಮ್ಮ ಹೇಳ್ತಾರೆ, ಸುಜಿತ್ ಬಗ್ಗೆ ಏನಾದರೂ ಡಿಸಿಷನ್ ತೆಗೊಳ್ಳು, ಆದಷ್ಟು ಬೇಗ ಏನು ವಿಷಯ ಅಂತ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ವಧು ಹೇಳ್ತಾಳೆ, ಯೋಚನೆ ಮಾಡ್ತಿದ್ದೇನೆ ಅಂತ. ಸಂಜೆಯೊಳಗೆ ವಿಷಯ ಏನು ಅಂತ ನಾನು ಹೇಳ್ತೇನೆ ಅಂತ ಹೇಳ್ತಿರ್ಬೇಕಾದ್ರೆ ವಧುಲ ಅಮ್ಮನಿಗೆ ಸಮಾಧಾನವಾಗುತ್ತೆ. ವಧು ಅಮ್ಮ ಹೇಳ್ತಾರೆ, ನೀನು ಆ ಸುಜಿತ್ಗೋಸ್ಕರ ಕೇಸ್ ಏನಾದರೂ ಬಿಡ್ತಿದ್ಯಾ ಅಂತ ಹೇಳಬೇಕಾದ್ರೆ ಹಾಗೇನಿಲ್ಲ, ಅವರೇ ಹೇಳಿದ್ದಾರೆ ಕೇಸ್ ತಗೊಳ್ಳಿಕ್ಕೆ, ಆ ಕೇಸ್ ವಿಷಯವಾಗಿಯೇ ಆ ಕ್ಲೈಂಟ್ ಮನೆಗೆ ಹೋಗ್ತಿದ್ದೇವೆ ಅಂತ ಹೇಳ್ತಾಳೆ. ಸಾರ್ಥಕ್ ಬಂದು ಅವನಮ್ಮನ ಹತ್ರ ಯೋಗಕ್ಷೇಮ ವಿಚಾರಿಸುತ್ತಾನೆ. ಮಾರ್ನಿಂಗ್ ಅಮ್ಮ, ಹೇಗಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ನಾನೇನು ಆರಾಮಾಗಿದ್ದೆ ನೋಡು, ನಾನು ಚಟ್ಪಟ್ ಅಂತ ಆಚೆ ಈಚೆ ಓಡಾಡ್ತಾ ಇದ್ದೇನೆ ಅಂತ ಹೇಳ್ತಾಳೆ. ಗುಡ್ ಮಾರ್ನಿಂಗ್ ಹೇಳುವ ಜೊತೆಗೆ ಇವತ್ತಿನಿಂದ ಮಾತ್ರೆ ತಗೊಂಡಿದ್ದೀರಾ ಅಂತ ಸಹ ಕೇಳ್ತಿದ್ದೀಯ ಅಂತ ಹೇಳ್ತಾಳೆ. ನಂತರ ಪ್ರಿಯಾಂಕ ಅವಳ ಅಮ್ಮನಿಗೆ ಕಾಲ್ ಮಾಡಿ, ಆಯಮ್ಮ ಸ್ಟುಪಿಡ್ಲೋ ಇನ್ನೂ ಬರಲಿಲ್ಲ, ಎಷ್ಟೊತ್ತಿಗೆ ಬರಬೇಕಿತ್ತು ಅಂತ ಹೇಳ್ತಾಳೆ. ಸೀನ್ ನಡಿಬೇಕಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ಏನಾಯ್ತು ಅಂತ ಹೇಳಬೇಕಾದ್ರೆ ಇನ್ನೂ ಬರಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಚೆಸ್ ಆಟದಲ್ಲಿ ಸ್ವಲ್ಪ ತಾಳ್ಮೆ ಪೇಷನ್ಸ್ ಬೇಕು ಅಂತ ಹೇಳ್ತಾಳೆ. ಅಕ್ಕಮ್ಮ ಹೇಳ್ತಾರೆ, ಯಾಕೆ ಎಷ್ಟು ಬೇಗ ಇವತ್ತು ಆಫೀಸಿಗೆ ಹೋಗ್ತಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ, ನಾನು ನಿನ್ನೆ ಆಫೀಸಿಗೆ ಹೋಗಲಿಲ್ಲಲ್ವ, ಹಾಗಾಗಿ ಬೇಗ ಹೋಗ್ತಿದ್ದೇನೆ ಅಂತ ಹೇಳ್ತಿರ್ಬೇಕಾದ್ರೆ, ಆಯಿತು ಅಂತ ಹೇಳಿದಾಗ ಹೊರಡಲು ಸಿದ್ಧನಾದಾಗ ಪ್ರಿಯಾಂಕ ಸಾರ್ಥಕ್ ಅಂತ ಕರೆದು ಅವನನ್ನು ನಿಲ್ಲಿಸ್ತಾಳೆ. ನಂತರ ಸಾರ್ಥಕ್ ಪ್ರಿಯಾಂಕ ಇದ್ದಲ್ಲಿಗೆ ಹೋಗ್ತಾನೆ. vadhu ಸಹ ಮನೆಯೊಳಗೆ ಬಂದಾಗ ಸಾರ್ಥಕ್ vadhuವನ್ನು ನೋಡಿ ಯಾಕೆ ಇವರು ಇಷ್ಟೊತ್ತಿಗೆ ಇಲ್ಲಿಗೆ ಬಂದರು ಅಂತ ಹೇಳ್ತಿರ್ತಾನೆ. ಮಾಡಲಿಕ್ಕೆ ಇರ್ಬೋದು, ಅದಕ್ಕೆ ಬಂದಿರ್ಬೋದು ಅಂತ ನಗ್ತಾ ಇರ್ತಾಳೆ. ಅದಕ್ಕೆ ಸಾರ್ಥಕ್, ಆದರೆ ಇವರು ಮನೆಗೆ ಯಾಕೆ ಬಂದರು ಅಂತ ಹೇಳ್ತಾನೆ. ಸಾರ್ಥಕ್ vadhu ಬಳಿ ಹೋಗಲು ಮುಂದಾದಾಗ ಪ್ರಿಯಾಂಕ ಅವನ ಕೈ ಹಿಡಿದು ತಡೆಯುತ್ತಾಳೆ. ಹೀಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.